ಹದಿನೈದು ಪರ್ಸೆಂಟ್ ಹೆಚ್ಚಳ ಮಾಡುವ ಮೂಲಕ ರಾಜ್ಯ ಸರ್ಕಾರ ಜನವಿರೋಧಿ ನೀತಿಯನ್ನು ಅನುಸರಿಸ್ತಾ ಇದೆ.
ದಯಮಾಡಿ ಮಾಡ್ರಿ ಹೆಣ್ಮಕ್ಳಿಗೆ, ಕೆಲವು ಬಸ್ ಲಿಮಿಟ್ ಮಾಡಿರಿ, ಇಲ್ಲ ತಿಂಗಳದಾಗ ಇಷ್ಟು ದಿವ್ಸ ಹೋರಿ ಅಂತ ಮಾಡ್ರಿ. ದಿನ ಮುಂಜಾನೆ ಈಗ ಕಾಯಿಪಲ್ಯ ತರ್ಲಕ್ಕೂ ಹೋಗೋದೆ, ಮತ್ತು ಬ ಕಾಯಿಪಲ್ಯ ತೊಗೊಂಡು ವಾಪಸ್ ಬರೋದ್ರು ಮಾಡ್ಲಕತ್ತಾರೆ. ಹ್ಯಾಂಗೆ ಮಾಡ್ಬೇಕು ನಾವು?
ಎಲ್ಲ ಕೆಟ್ಟದೇ ರೀ, ಯಾವ್ದು ಒಳ್ಳೇದು ಅವ್ರು ಮಾಡಿದ್ದೆಲ್ಲ. ಎಲ್ಲ ಎಲ್ಲ ಮ- ನಮ್ಮ ತಲೆ ಮೇಲೆ ಹಾಕಿದ್ದೆ, ಮತ್ತೆ ಎಲ್ಲ ಓಟ್ ಹಾಕಿದ್ದೆ.
ಅದಕ್ಕೆ ದಯಮಾಡಿ ಟಿಕೆಟ್ ಏನದ ಹೆಚ್ಚಾಗಿ ದೊಡ್ಡ ಹೊರೆ ಆಗ್ಯದ.
ನಮಸ್ಕಾರ ವೀಕ್ಷಕರೇ, ನಾವಿಂದು ಕಲಬುರಗಿಯ ಕೇಂದ್ರೀಯ ಬಸ್ ನಿಲ್ದಾಣದಲ್ಲಿದ್ದೀವಿ. ನಿನ್ನೆ ರಾಜ್ಯ ಸರ್ಕಾರ ದಿಢೀರ್ನೆ ಬಸ್ ದರ ಏರಿಕೆ ಮಾಡಿದೆ. ಆ ವಿಚಾರ ಕುರಿತು ಪ್ರಯಾಣಿಕರು ನಮ್ಮೊಂದಿಗಿದ್ದಾರೆ, ಮಾತಾಡೋಣ ಬನ್ನಿ. ಪರ್ಸೆಂಟ್ ಟಿಕೆಟ್ ರೇಟ್ ಹೆಚ್ಚಾಗ್ಯದಲ್ಲ, ಆದ್ರೆ ನಿಮ್ಗೆ ಏನ್ ಅನಿಸ್ತದ ಅದು?
ಏನು ನಮಗೆ ಪ್ರಯಾಣಿಕರಿಗೆ ದೊಡ್ಡ ಹೊರೆ ಆಗ್ಯದ ಇದು. ಯಾಕಂತಂದ್ರೆ ಸುಮ್ಮ ಸುಮ್ಮನೆ ಎಲ್ಲ ಹೆಣ್ಮಕ್ಳಿಗೆ ಪುಕಟ್ ಒಯ್ದು ಒಯ್ದು ನಮಗೆ ಕೂಡ್ಲಕ್ಕೆ ಜಾಗನೂ ಸಿಗಲ್ದು, ಮತ್ತು ರೊಕ್ಕ ಬೇರೆ ಮತ್ತೆ ಹೆಚ್ಚಿಗೆ ಮಾಡ್ಕೊಂಡು ಕುಂತಾರೆ, ದುಡ್ಡು ಬೇರೆ ಹೆಚ್ಚಿಗೆ ಆಗ್ಯದ, ಜಾಗ ಭೀ ಸಿಗಲ್ದು.
ಈಗ ಅಂದ್ರೆ ಸರ್ಕಾರ ನಿಮ್ದು ಕಸ್ಕೊಂಡು ಅವ್ರಿಗೆ ಕೊಡ್ಲತ್ತಾರ ಅಂತ ಅಂತೀರಾ?
ನಮ್ಮ ಮೇಲಿಂದ ಕಸ್ಕೊಂಡು ಹೆಣ್ಮಕ್ಳಿಗೆ ಹೆಲ್ಪ್ ಮಾಡ್ಲಕತ್ತಾರ. ಆಯಿತು, ಮತ್ತು ಒಂದು ಕೆಲವು ಬಸ್ಸುಗಳು ಲಿಮಿಟ್ ಮಾಡಲಿ, ಬ್ಯಾಡ ಅಂಬೋದಿಲ್ಲ ನಾವು ಹೆಣ್ಮಕ್ಳಿಗೆ. ಯಾವ ಎಲ್ಲ ಎಕ್ಸ್ಪ್ರೆಸ್ಸಿಗೆ ನೋಡ್ರಿ ನೂರಾರು ಜನರು ಅವರೇ ಮುಂದೆ ನಿಂತಿರ್ತಾರೆ, ಹೆಣ್ಮಕ್ಳಿಗೆ ಯಾರು ನಿಂತು ಮುಂದೆ ಬರಬೇಕು? ಹಿಂಗಾಗಿ ಬರೋದಾಗಿಲ್ಲ. ನಾ ಈ ಕಮಲಾಪುರದಿಂದ ಗುಲ್ಬರ್ಗಕ್ಕೆ ಬರ್ಬೇಕಾದ್ರೆ ಮೂರು ಬಸ್ ಬಿಟ್ಟು ನಾಲ್ಕನೇ ಬಸ್ಸಿಗೆ ಬಂದೀನಿ. ಅದಕ್ಕೆ ದಯಮಾಡಿ ಸರ್ಕಾರ ನಡೆಸೋರು ಏನದಪ್ಪ ಅಂತಂದ್ರೆ ಟಿಕೆಟ್ ಕೈ ಮೊದಲಿನ ಟಿಕೆಟ್ ಇಡಬೇಕು. ಆಯಿತು, ನಮ್ಮಂಥ ವೃದ್ಧರಿಗೆ, ನಮ್ದು ಏಯ್ಟಿ ಇಯರ್ ಏಜ್ ಅದ ನಮ್ಮದು, ಅಂಥ ಏಯ್ಟಿ ಇಯರ್ ಏಜ್ನಾಗ ಅಂಥ ದೊಡ್ಡ ಸಮುದಾಯದಾಗ ನಿಂತು ನಮ್ಗೆ ಬರ್ಲಿಕ್ಕಾಗ್ತದ? ಆಗಲ್ದು. ಹಿಂಗಾಗಿ ಎರಡು ಮೂರು ಬಸ್ ಬಿಡಬೇಕಾಗ್ತದ. ದಯಮಾಡಿ ಮಾಡ್ರಿ ಹೆಣ್ಮಕ್ಳಿಗೆ, ಕೆಲವು ಬಸ್ ಲಿಮಿಟ್ ಮಾಡಿರಿ, ಇಲ್ಲ ತಿಂಗಳದಾಗ ಇಷ್ಟು ದಿವ್ಸ ಹೋರಿ ಅಂತ ಮಾಡ್ರಿ. ದಿನ ಮುಂಜಾನೆ ಈಗ ಕಾಯಿಪಲ್ಯ ತರ್ಲಕ್ಕೂ ಹೋಗೋದೆ, ಮತ್ತು ಬ ಕಾಯಿಪಲ್ಯ ತೊಗೊಂಡು ವಾಪಸ್ ಬರೋದ್ರು ಮಾಡ್ಲಕತ್ತಾರೆ. ಹ್ಯಾಂಗೆ ಮಾಡ್ಬೇಕು ನಾವು? ಅದಕ್ಕೆ ದಯಮಾಡಿ ಟಿಕೆಟ್ ಏನದ ಹೆಚ್ಚಾಗಿ ದೊಡ್ಡ ಹೊರೆ ಆಗ್ಯದ, ಮಾಡಬಾರ್ದಂತ ಸರ್ಕಾರದಾಗ ರಿಕ್ವೆಸ್ಟ್ ಮಾಡ್ಕೋತೇವೆ.
ನಿಮ್ಮ ಹೆಸರು ಸರ್?
ಕೃಷ್ಣ ಉಡ್ಬಾಳ್, ಕಮಲಾಪುರ.
ಹದಿನೈದು ಪರ್ಸೆಂಟ್ ಹೆಚ್ಚಳ ಮಾಡುವ ಮೂಲಕ ರಾಜ್ಯ ಸರ್ಕಾರ ಜನವಿರೋಧಿ ನೀತಿಯನ್ನು ಅನುಸರಿಸ್ತಾ ಇದೆ. ಏನು ಫ್ರೀ ಉಚಿತ ಭಾಗ್ಯದ ಯೋಜನೆಯಲ್ಲಿ ಸರ್ ಏನು ಸಿದ್ದರಾಮಯ್ಯ ಸರ್ಕಾರ ಉಚಿತ ಉಚಿತ ಅಂತ ಹೇಳ್ತಾನೆ, ಇನ್ನೊಂದು ಕಡೆ ಏನಪ್ಪ ಅಂದರೆ ಕಾರ್ಪೊರೇಟ್ಗೆ ಪೂರಕವಾಗಿ ಇವತ್ತು ಬಡ ಜನರ ಮೇಲೆ, ಬಡ ಜನರ ಬದುಕಿನ ಜೊತೆಗೆ ರಾಜ್ಯ ಸರ್ಕಾರ ಚೆಲ್ಲಾಟವಾಡುವಂಥ ಕೆಲಸ ಮಾಡ್ತಾ ಇದೆ. ಇದು ಸರಿಯಾದ ಧೋರಣೆ ಅಲ್ಲ. ನಿಜವಾಗ್ಲೂ ಜನ ಜನಪರದ ಒಂದು ಧೋರಣೆ ಇದ್ದರೆ ದುಡಿಯುವ ವರ್ಗಕ್ಕೆ, ಸಾಮಾನ್ಯ ವರ್ಗಕ್ಕೆ ಇವತ್ತು ಉಚಿತ ಪ್ರಯಾಣದ ಒಂದು ಭದ್ರತೆಯನ್ನು ಸಿದ್ದರಾಮಯ್ಯ ಸರ್ಕಾರ ಪ್ರದರ್ಶನ ಮಾಡಬೇಕು. ಅದು ಬಿಟ್ಟು ಮಹಿ ಒಂದು ಕಡೆ ಮಹಿಳೆಯರಿಗೆ ಉಚಿತ ಅಂತ ಹೇಳ್ತಾ ಇನ್ನೊಂದು ಕಡೆ ಅದೇ ಕುಟುಂಬದ ಗಂಡು ಮಕ್ಕಳಿಗೆ ಇವತ್ತ ಏನು ಹದಿನೈದು ಪರ್ಸೆಂಟು ಬಸ್ ಪ್ರಯಾಣದ ಬದ ಒಂದು ದರವನ್ನು ಹೆಚ್ಚಳ ಮಾಡುವ ಮೂಲಕ ಅವರ ಬದುಕಿನ ಜೊತೆಗೆ ಚೆಲ್ಲಾಟ ಆಡ್ತಾ ಇದೆ. ಈ ಸರ್ಕಾರದ ಒಂದು ಜನವಿರೋಧಿ ನೀತಿಯನ್ನು ಇವತ್ತು ಎಲ್ಲ ಜನ ನಾವೆಲ್ಲ ಖಂಡಿಸ್ತ ಖಂಡಿಸ್ತೀವಿ. ಮುಂದಿನ ದಿವಸದಲ್ಲಿ ಜನ ಈ ಈ ಒಂದು ಧೋರಣೆ ವಿರುದ್ಧ ಬೀದಿಗಿಳಿದು ಈ ಸರ್ಕಾರಕ್ಕೆ ಪ ತಕ್ಕ ಪಾಠವನ್ನು ಕಲಿಸುವಂಥ ಕೆಲಸ ಮಾಡ್ಬೇಕಂತೇಳಿ ನಾವು ಹೇಳ್ತಾ ಇದ್ದೀವಿ.
ಎಲ್ಲ ಇನ್ನೂ ಒಂದಿಟ್ಟು ಎಲ್ಲ ಹೆಚ್ಚಿಗೆ ಮಾಡ್ಕೊತ ಹೋಗ್ತಾರೆ. ಎಲ್ಲ ಗೌರ್ಮೆಂಟ್ ಬಸ್ಸಿಂದಲ್ಲ, ಎಲ್ಲ ಅಷ್ಟು ಪೆಟ್ರೋಲ್ ಡೀಸೆಲ್ ಎಲ್ಲ ಓಸು ಒಂದೇ ಅಂತಿಲ್ಲ. ಈ ಕಡೆಗೆ ಎಣ್ಣೆದು ಎಲ್ಲ ಕೆಟ್ಟದೇ ರೀ.
ಮಾಡಿದ್ ಒಳ್ಳೇದಂತೀರಾ ಕೆಟ್ಟದಂತೀರಾ?
ಯಾವ್ದು ಒಳ್ಳೇದು ಅವ್ರು ಮಾಡಿದ್ದೆಲ್ಲ? ಎಲ್ಲ ಎಲ್ಲ ಮ ನಮ್ಮ ತಲೆ ಮೇಲೆ ಹಾಕಿದ್ದೆ, ಮತ್ತೆ ಎಲ್ಲ ಒಟ್ಟು ಹಾಕಿದ್ದೆ. ಏನು ಅವ್ರ ತಲೆ ಮೇಲೆ ಹಾಕೋತಾರ?
ಏನ್ ಹೇಳ್ತಾ ಹೇಳಕ್ ಇಷ್ಟಪಡ್ತೀರಿ ಸರ್ಕಾರಕ್ಕೆ?
ಏನು ಏನು ಹೇಳಂಬ್ರಿ, ಎಲ್ಲ ಅಷ್ಟು ಯಾಕಾಗಲ್ಲ. ಇನ್ನೂ ಒಂದು ಏಟು ಎಲ್ಲ ಪೂರ್ತಿ ಮನೆ ಮುಚ್ಚ ಕೆಲಸ ಮಾಡ್ತಾರೆ. ಹಾಂ, ಅದೇ ಫ್ರೀ ಕೊಟ್ಟಿದ್ದೆ ಅಲ್ಲ, ಫ್ರೀ ಕೊಡೋದು ಅವ್ರು ಫ್ರೀ ಕೊಟ್ಟಿದ್ದಿಲ್ಲ, ನಾವು ಒಟ್ಟಿಗೆ ಚೀಲ ಇಲ್ರಿ ಅದು ಯಾಕಾಗಲ್ದಾಗ.
ಈಗ ಹೆಣ್ಮಕ್ಳಿಗೆ ಫ್ರೀ ಕೊಟ್ಟಾರ, ನಿಮಗೆ ಹೆಚ್ಚಿಗೆ ಮಾಡತ್ತಾರಲ್ಲ,
ಆದ್ರೂ ಎಲ್ಲ ಇದನ್ನೆಲ್ಲ ಹೆಚ್ಚಿಗೆ ಮಾಡಿದ್ರಿ, ಎದಕ್ಕೆ ಮಾಡಬೇಕು?
ಅದೇನು ಉಪಯೋಗ ಇಲ್ಲ ಅದು ಮಾತಾಡೋದು. ಮಾಡಿ ಹೋಗೋಕೆ ಎಷ್ಟು ಅನುಕೂಲ ಇಲ್ಲ. ಇದು ಒಟ್ಟು ಅನ್ನೋದು ಹಿಂಗಾಗಿ ಫ್ರೀ ಆಗಿ ಇದು ಆಗ್ಯದ, ಪೂರ ಮೈನಸ್ ಆಗ್ಬಿಡ್ತದ. ಗಂಡ್ಸು ಮಕ್ಕಳು ನಿಂತು ಹೋಗೋ ಪರಿಸ್ಥಿತಿ ಬಂದದ. ಹಿಂಗಾಯ್ತು.
ಸರ್ಕಾರಕ್ಕೆ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್?
ಸರ್ಕಾರಕ್ಕೆ ಬಂದ್ ಮಾಡಿಸ್ತೇವೆ, ಒಳ್ಳೇದು. ಬಂದ್ ಮಾಡಿಸಿ ಸುಮ್ಮನೆ ಟಿಕೆಟ್ ಮಾಡೋದು ಫಸ್ಟ್.
ಅದು ಗರೀಬರಿಗೆ ರೈತರಿಗೆ ಭಾಳ ಅನ್ಯಾಯ ಆಗಿದೆ ಅದು. ಈಗ ಅದು ಆ್ಯಕ್ಚುಲ್ ಮಾಡಬಾರ್ದಾಗಿತ್ತು. ಈಗ ಅದು ಗಂಡು ಮಕ್ಳಿಗಟೆ ಹೆಚ್ಚಿಗೆ ರೇಟ, ಉಳ್ದವ್ರಿಗಂತೂ ಇಲ್ಲ, ಹೆಣ್ಮಕ್ಳಿಗೆ ಫ್ರೀ ಅದ. ಮ ಈಗ ಭಾಳ ಅನ್ಯಾಯ ಆಗ್ಯದ ಅದು, ಅದು ಮಾಡಬಾರ್ದಾಗಿತ್ತು ಅದು ಆ್ಯಕ್ಚುಲ್.
ಸರ್ಕಾರಕ್ಕೆ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್?
ಸರ್ಕಾರಕ್ಕೆ ಏನು ಹೇಳ್ಯಾರಿ, ಅದು ಮಾಡಬಾರ್ದು, ಕ್ಯಾನ್ಸಲ್ ಮಾಡ್ಬೇಕಂತ.
ಈಗ ಹೆಣ್ಮಕ್ಳಿಗೆಲ್ಲ ಫ್ರೀ ಕೊಟ್ಟಾರ, ನಿಮಗೆ ಹೆಚ್ಚಿಗೆ ಮಾಡತ್ತಾರ, ನಿಮಗೆ ಹೆಂಗ ಅನ್ಸು?
ಹಾಂ, ಅದು ತಪ್ಪು ಅನ್ನಿಸ್ತು ರೀ, ಅದು ಭೇದ ಭಾವನೆ ಅದು. ಹ್ಞೂ ಹ್ಞೂ ಅದು ಹಾಂ, ಇಲ್ಲ ಬಿಟ್ಟರೆ ಎಲ್ಲರಿಗೂ ಈ ಇಟ್ಟಿದ್ದೆ ಅಟೇ ಅದ, ಮತ್ತೆ ಹೆಚ್ಚಿಗೆ ಮಾಡ್ಯಾರ ಅಂದ್ರೆ ಸ್ವಲ್ಪ ಕಷ್ಟನೇ ಅದು.
ಈಕ್ವಾಲಿಟಿ ಇರ್ಬೇಕಂತೀರಿ.
ಒಳ್ಳೇದು. ಅದೇ ರೀತಿ ಬಸ್ ಸೌಲಭ್ಯಗಳು ಕೊಡಬೇಕು. ಕೆಲವು ಹಳ್ಳಿಗಳಿಗೆ ಸೌಲಭ್ಯಗಳೇ ಇಲ್ಲ, ಇನ್ನು ಟೈಮ್ ಟು ಟೈಮ್ ಸೌಲಭ್ಯ ಇಲ್ಲ. ಮಾಡಿದ್ಕೆ ದುಡ್ಡು ತೊಗೊಂಡಿದ್ಕೆ ಪರವಾಗಿಲ್ಲ, ಸ್ವಲ್ಪ ಜಾಸ್ತಿ ಸೌಲಭ್ಯಗಳು ಕೊಡಬೇಕು.
ಈಗ ಹೆಣ ಹೆಣ್ಮಕ್ಳಿಗೆಲ್ಲ ಫ್ರೀ ಮಾಡ್ಯಾರ, ಗಂಡ್ಸ್ ಮಕ್ಳಿಗೆ ಹೆಚ್ಚಿಗೆ ಮಾಡ್ಯಾರ, ಅದ್ರ ಬಗ್ಗೆ ಏನ್?
ಮಾಡಲಿ, ಏನು ತೊಂದರೆ ಇಲ್ಲ. ಗಂಡಸ ಹೆಣ್ಮಕ್ಳು ಮಾಡಿದ್ರು ಗಂಡದಿರಿಗೆ ಒಂದು ಸ್ವಲ್ಪ ಅದು ರೊಕ್ಕಾರ ಉಳಿತದ. ಎಟ್ ಎ ಟೈಮ್ ಹದಿನೈದು ಪರ್ಸೆಂಟ್ ಮಾಡಿದ್ದು ತಪ್ಪಲ್ಲ.
ಬಸ್ ಟಿಕೆಟ್ದು ಹದಿನೈದು ಪರ್ಸೆಂಟ್ ದರ ಹೆಚ್ಚಿಗೆ ಆಗ್ಯದ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನ ಸರ್?
ಬೇಕಾಗ್ತದೆ ಇಂಥವೆಲ್ಲ.
ಜನಕ್ಕೆ ತಕ್ಲೀಫ್ ಆತದ್ರಿ.
ಮಾಡಿದ್ ಒಳ್ಳೇದಂತೀರ ಏನ್ ತಪ್ಪಂತೀರಿ?
ನಮ್ಮಂಥವ್ರಿಗೆ ಏನು ಕೆಲಸ ಮಾಡಿದ್ರೆ ಇಂಥವೆಲ್ಲ.
ಏ ತಪ್ಪದ.
ಈಗ ಹೆಣ್ಮಕ್ಳಿಗೆ ಫ್ರೀ ಕೊಟ್ಟಾರ, ನಿಮ್ಗೆ ಹೆಚ್ಚಿಗೆ ಮಾಡ್ಯಾರಲ್ಲ, ಅದ್ರ ಬಗ್ಗೆ ಏನ್ ಅನಿಸ್ತದ ನಿಮಗೆ?
ಅದೇನ್ರಿ, ಅವರು ರೊಕ್ಕ ಇಲ್ಲದೆ ಕುಂತ ಹೋತಾರ, ನಾವು ನಿಂತು ಹೋಗ್ಬೇಕಾಗ್ಯದ.
ಸರ್ಕಾರಕ್ಕೆ ಏನ್ ಆದೇಶ ಕೊಡ್ಲಕ್ ಇಷ್ಟಪಡ್ತೀರಿ?
ಏನಿಲ್ರಿ, ವಾಪಸ್ ತಗೋಬೇಕ್ರಿ.
ಎಲ್ಲ ಫ್ರೀ ಮಾಡ್ಬೇಕಂತೀರಾ ಹೆಂಗ?
ಏ ಫ್ರೀ ಮಾಡಬಾರ್ದ್ರಿ ಅವು.
ಸಿದ್ದರಾಮಯ್ಯವರು ಎರಡು ವರ್ಷ ಆಯ್ತು, ಈಗ ಬಸ್ ಫ್ರೀ ಇಟ್ಟಿದ್ದಾರೆ ಹೆಣ್ಮಕ್ಳಿಗೆ. ಬೆಂಗಳೂರು ಹೋಗ್ತಾರ, ಧರ್ಮಸ್ಥಳ ಹೋಗ್ತಾರ, ಬೀದರ, ಬಾಲ್ಕಿ, ಹುಮ್ನಾಬಾದ ಎಲ್ಲ ಕಡೆ ಹೋಗ್ತಾ ಇದ್ದಾರೆ. ಅವ್ರ ದುಡ್ಡು ಮತ್ತೆ ಅವರಿಗೆ K S R T C department government ಕಟ್ಟಬೇಕಲ್ಲ, ಅದಕ್ಕಾಗಿ ಸ್ವಲ್ಪ ಜಾಸ್ತಿ ಮಾಡಿದ್ದಾರೆ. ಸಿದ್ದರಾಮಯ್ಯ ಒಳ್ಳೆ ಸರ್ಕಾರ ಆಡಳಿತ ಮಾಡ್ತಿದ್ದಾರೆ.
ಈಗ ಹೆಣ್ಮಕ್ಳಿಗೆ ಫ್ರೀ ಕೊಟ್ಟಾರ, ಗಂಡ್ ಮಕ್ಳಿಗೆ ಜಾಸ್ತಿ ಮಾಡ್ಯಾರ, ಅದ್ರ ಬಗ್ಗೆ ನಿಮ್ಗೆ ಏನ್ ತಕರಾರಿಲ್ಲ?
ಏನು ತಕರಾರಿಲ್ಲ. ಯಾಕೆ ತಕರಾರಿದೆ? ಯಾಕಂದ್ರೆ ಸರ್ಕಾರ ಆಡಳಿತ ಚೆನ್ನಾಗಿ ನಡೆಸಿದ್ದಾರೆ. ಈಗ ಎರಡು ವರ್ಷ ಮುಗಿದು ಮೂರನೇ ವರ್ಷ ರನ್ನಿಂಗ್ ಆಯಿತು ಕಾಂಗ್ರೆಸ್ ಸರ್ಕಾರ. ಇದು ಪೂರಾ ಐದು ವರ್ಷ ಐದು ವರ್ಷಕ್ಕೆ ಸಿದ್ದರಾಮಯ್ಯವರು ಮಾಡ್ತಾರೆ. ಸಿದ್ದರಾಮಯ್ಯವರು ಆಡಳಿತ ಚೆನ್ನಾಗಿ ಮಾಡ್ತಾರೆ ಯಾವಾಗಲೂ.
ಈಗ ನೀವು ಹದಿನೈದು ಪರ್ಸೆಂಟ್ ಹೆಚ್ಚಿಗೆ ಕೊಟ್ರು ಏನು ನಿಮ್ಗೆ ಇದು ಇಲ್ಲ?
ನಮಗೇನು ಅನ್ಸಲ್ಲ, ಯಾಕಂದ್ರೆ ಒಳ್ಳೇದೇ. ಸ್ವಲ್ಪ ಲಾಸ್ ಆಗ್ತಾ ಇದೆ, ಮಾಡ್ಲಿ ಬಿಡಿ, ಏನು ಫರಕ್ ಬೀಳಲ್ಲ.
ಸರ್ಕಾರ ಹದಿನೈದು ಪರ್ಸೆಂಟ್ ದರ ಹೆಚ್ಚಿಗೆ ಮಾಡಿದೆ ಅಲ್ಲ, ಇವಾಗ ಮೊನ್ನೆ ಎಷ್ಟಿತ್ತು ಸರ್, ಇವತ್ತು ಎಷ್ಟಿದೆ ಟಿಕೆಟ್ ರೇಟು?
ಮೊನ್ನೆ ನೂರಕ್ಕೆ ಹದಿನೈದು ರೂಪಾಯಿ ಹೆಚ್ಚಿಗೆ ಮಾಡ್ಯಾರ ಮೇಡಮ್. ಇವಾಗ ಬೆಂಗ್ಳೂರು ಹೋಗ್ಬೇಕಾದ್ರೆ ಮೊದಲು ಏಳ್ನೂರ ಏಳು ರೂಪಾಯಿ ಐತ್ರಿ.
ಎಷ್ಟು ಸರ್?
ಇವಾಗ ಹೋಗ್ಬೇಕು ಅವಾಗ ಪ್ಯಾಸೆಂಜರಿಗೆ ಎಂಟುನೂರ ಆರು ರೂಪಾಯಿ ಆಗುತ್ತೆ.
ಎಂಟುನೂರ ಆರು ರೂಪಾಯಿ.
ಎಂಟುನೂರು ರೂಪಾಯಿ ಅಂದರೆ ನಾವು ತೊಂಬತ್ತೊಂಬತ್ತು ರೂಪಾಯಿ ಹೆಚ್ಚಿಗೆ ಆಗುತ್ತೆ ಒಬ್ಬರಿಗೆ ಬೆಂಗ್ಳೂರು ಹೋಗೋರಿಗೆ.
ಇವಾಗ ಪುರುಷರು ಏನಾದರೂ ತಕರಾರು ಮಾಡ್ತಾ ಇದ್ದಾರೆ ಸರ್?
ಇನ್ನೂ ಯಾರೂ ಅದೇ ಕಿರಿಕಿರಿ ಯಾರು ಮಾಡಿಲ್ಲ ಮೇಡಮ್.
ಮೊದಲು ಕಡಿಮೆ ಇತ್ತು, ಈಗ ಯಾಕೆ ಹೆಚ್ಚಿಗೆ ಅಂತ?
ಇಲ್ಲ, ಏನು ಅಂದಿಲ್ಲ ಮೇಡಮ್, ಯಾರೂ ಕಿರಿಕಿರಿ ಮಾಡಿಲ್ಲ. ಎಲ್ಲ ದ ಇದು ಮಾಡ್ತಾ ಹೋಗ್ತಾರೆ.
ಕೇಳಿದ್ರಲ್ಲ ವೀಕ್ಷಕರೇ, ಪ್ರಯಾಣಿಕರು ತಮ್ಮ ಅಭಿಪ್ರಾಯವನ್ನು ಯಾವ ರೀತಿ ಹಂಚ್ಕೊಂಡಿದ್ದೀರಾ ಅನ್ನೋದು ತಾವೆಲ್ಲರೂ ಗಮನಿಸಿದ್ರ. eedina dot com ಜೊತೆಗೆ ಗೀತಾ ಹೊಸ್ಮನಿ, ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.